ನಮಸ್ಕಾರ ಫ್ರೆಂಡ್ಸ್, ನಾನು ಶ್ರೀದೇವಿ ಮತ್ತೆ ನೀವು ನೋಡ್ತಾ ಇದ್ದೀರಾ ನಿಮ್ಮ favourite channel Shridevi Online Classes. ತುಂಬಾ ಜನರು ಬ್ಲೌಸಸ್ ಅನ್ನ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಆದ್ರೆ ಅವ್ರಿಗೆ ಒಂದೇ ಪ್ರಾಬ್ಲಮ್ ಬರೋದು ಅಂದ್ರೆ armhole. ಎಷ್ಟು ಪ್ರಯತ್ನ ಮಾಡಿದ್ರು ನಮ್ಮ armhole ಸರಿಯಾಗಿನೇ ಬರ್ತಾ ಇಲ್ಲ, ಆರ್ಮ್ ಹೋಲ್ನಲ್ಲಿ ರಿಂಕಲ್ಸ್ ಬರ್ತಾ ಇದೆ ಅಥವಾ ಬಟ್ಟೆ ಎಕ್ಸ್ಟ್ರಾ ಬರುತ್ತೆ, ಬಟ್ಟೆ ಕಡಿಮೆ ಬೀಳುತ್ತೆ, ಈ ರೀತಿ ತುಂಬಾ ಆರ್ಮ್ ಹೋಲ್ನಲ್ಲಿ ತುಂಬಾ ಜನ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾರೆ. ಸೊ ಆರ್ಮ್ ಹೋಲದ ಫಸ್ಟ್ ಆಫ್ ಆಲ್ ನೀವು ಮೆಜರ್ಮೆಂಟ್ ಅನ್ನ ಕರೆಕ್ಟ್ ಆಗಿ ತಗೋಬೇಕು, ಕರೆಕ್ಟ್ ಆಗಿ ಮಾರ್ಕಿಂಗ್ ಮಾಡಬೇಕು. ಇಷ್ಟೆಲ್ಲ ಮಾಡಿದ್ರು ಕೂಡ ಕೆಲವೊಬ್ರು ಜನರಿಗೆ ಆರ್ಮ್ ಹೋಲದ ಶೇಪ್ ಅನ್ನ ಯಾವ ರೀತಿ ಕೊಡೋದು ಅಂತಾನೆ ತುಂಬಾ ಕಷ್ಟ ಆಗತ್ತೆ. ಸೊ ಆರ್ಮ್ ಹೋಲದ ಶೇಪ್ ಸರಿಯಾಗಿ ಕೊಡ್ಲಿಲ್ಲ ಅಂದ್ರೆ ಆಬ್ವಿಯಸ್ಲಿ ಆರ್ಮ್ ಹೋಲದ ಸ್ಟಿಚಿಂಗ್ ಕೂಡ ಕರೆಕ್ಟ್ ಆಗಿ ಬರೋದಿಲ್ಲ, ಆಮೇಲೆ ಬ್ಲೌಸ್ ವೇರ್ ಮಾಡಿದಾಗ ಅದು ಸರಿಯಾಗಿ ಕಾಣೋದಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ಬಂದಾಗ ಏನಪ್ಪಾ ಮಾಡೋದು ಅಂತ ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಇವಾಗ ನೋಡಿ, ನಾನು ನಿಮಗೆ ಒಂದು ಸ್ಕೇಲನ್ನು ತೋರಿಸ್ತಾ ಇದ್ದೀನಿ. ಇದರ ಶೇಪ್ ನೀವು ನೋಡ್ಬೋದು. ಈ ಸ್ಕೇಲ್ಗೆ french curve ಅಂತ ಹೇಳ್ತಾರೆ. ಇದು ಈ ರೀತಿ ಶೇಪ್ನಲ್ಲಿ ಬರುತ್ತೆ. ಹಾಗೆ ನೋಡಿದ್ರೆ ಈ ಫ್ರೆಂಚ್ ಕರ್ವನ್ನು ನಾವು ತುಂಬ ಬೇರೆ ಬೇರೆ ತರಹ ಯೂಸ್ ಮಾಡ್ಬೋದು. ಆದರೆ ಬ್ಲೌಸ್ನಲ್ಲಿ ಜಾಸ್ತಿಯಾಗಿ ಮೇಜರ್ ಆಗಿ ಈ ಫ್ರೆಂಚ್ ಕರ್ವನ್ನು ಆರ್ಮ್ ಹೋಲದ ಚೆನ್ನಾಗಿ ಶೇಪ್ ಕೊಡೋಕ್ಕೆ, ಮತ್ತು ನಿಮ್ಗೆ ಏನಾದರೂ ಸ್ಲೀವ್ಸದ ಶೇಪ್ನಲ್ಲಿ ಕೂಡ ತೊಂದರೆ ಬರ್ತಾ ಇದ್ರೆ ಸ್ಲೀವ್ಸ್ ಶೇಪ್ ಕೊಡೋಕ್ಕೆ ಕೂಡ ತುಂಬ ಉಪಯೋಗ ಆಗುತ್ತೆ. ಜಾಸ್ತಿ ಮೇಜರ್ ಆಗಿ ಇದನ್ನು ಆರ್ಮ್ ಹೋಲ್ಗಾಗಿ ಯೂಸ್ ಮಾಡ್ತಾರೆ. ಇದನ್ನ ಯೂಸ್ ಮಾಡಿದ್ರೆ ನೀವು ತುಂಬಾ ಚೆನ್ನಾಗಿ ಆರ್ಮ್ ಹೋಲದ ಶೇಪನ್ನು ಕೊಡ್ಬೋದು. ಸೊ ಹೇಗೆ ಇದನ್ನ ಬಳಸಿ ಶೇಪ್ ಕೊಡೋದು ಅಂತ ನೋಡೋಣ ಬನ್ನಿ. ಸೊ ಇಲ್ಲಿ ನೋಡ್ಬೋದು, ನಾನು ಒಂದು ಬ್ಯಾಕ್ ಬಾಡಿ ಪಾರ್ಟನ್ನು ಜಸ್ಟ್ ಡ್ರಾಫ್ಟ್ ಮಾಡಿದ್ದೀನಿ. ಈ ಕಡೆ ಬ್ಯಾಕ್ ನೆಕ್ ಇದೆ, ಈ ಕಡೆ armhole ಸೈಡ್ ಇದೆ, ಇದು ಸ್ಟಿಚಿಂಗ್ ಮಾರ್ಜಿನ್ ಇದೆ. ಸೊ ಸಿಂಪ್ಲಿ ನಿಮ್ಮ ಈ ಡ್ರಾಫ್ಟಿಂಗ್ ಮತ್ತು ಈ ಡ್ರಾಫ್ಟಿಂಗ್ ಆದ ಮೇಲೆ ಆರ್ಮ್ ಹೋಲದ ಬ್ಯಾಕ್ ಶೇಪ್ ಮತ್ತು ಫ್ರಂಟ್ ಶೇಪ್ ನಿಮಗೆ ಕೊಡಬೇಕಾದ್ರೆ ಅವಾಗ ಏನು ಮಾಡಬೇಕು ಅಂದರೆ ಸಿಂಪ್ಲಿ ಈ ಫ್ರೆಂಚ್ ಕರ್ವನ್ನು ನೋಡಿ ಫಸ್ಟ್ ಆಫ್ ಆಲ್ ಈ ರೀತಿ ಇಡಬೇಕು. ಶೇಪ್ ನೋಡ್ಕೊಳ್ಳಿ ಚೆನ್ನಾಗಿ. ಈ ರೀತಿ ಇಟ್ಕೊಂಡಾಗ ಫಸ್ಟ್ ಆಫ್ ಆಲ್ ನಿಮಗೆ ಇಲ್ಲಿ ಒಂದು ಕರ್ವನ್ನು ನೀವು ಸಿಂಪ್ಲಿ ಈ ರೀತಿ ಚಾಕ್ ತಗೊಂಡು ಈ ಎರಡು ಲೈನ್ಸನ್ನು ಈ ರೀತಿ ಜಾಯಿಂಟ್ ಮಾಡಿದರೆ ಸಾಕು, ನಿಮಗೆ ಈ ರೀತಿ ಆರ್ಮ್ ಹೋಲದ ಶೇಪ್ ಸಿಗುತ್ತೆ. ಆಮೇಲೆ ನೀವು ಮತ್ತೆ ಈ ರೀತಿ ಇಡಬೇಕು ಫ್ರೆಂಚ್ ಕರ್ವನ್ನು. ಆಮೇಲೆ ಮತ್ತೊಂದು ನೀವು ಈ ರೀತಿ ಕರ್ವ್ ಹೊಡೆದಾಗ ನಿಮಗೆ ಇಲ್ಲಿಗೆನೆ ಬ್ಯಾಕ್ armhole ಮತ್ತು ಫ್ರಂಟ್ armhole ಎರಡೂ ಶೇಪ್ ಕೂಡ ಸಿಗುತ್ತೆ. ಸೊ ಈ ರೀತಿ ತುಂಬ ಈಸಿಯಾಗಿ ನೀವು ಫ್ರೆಂಚ್ ಕರ್ವನ್ನು ಬಳಸಿ ಆರ್ಮ್ ಹೋಲದ ಶೇಪನ್ನು ಚೆನ್ನಾಗಿ ಕೊಡ್ಬೋದು. ಯಾರಿಗೆಲ್ಲ ಶೇಪ್ ಕೊಡೋಕ್ಕೆ ತೊಂದರೆ ಆಗುತ್ತೆ, ನಮ್ಮದು ಶೇಪ್ ಆ ಕಡೆ ಈ ಕಡೆ ಹೋಗುತ್ತೆ, ಈ ರೀತಿ ಪ್ರಾಬ್ಲಮ್ಸ್ ಇದ್ದವರು ಈ ರೀತಿ ಫ್ರೆಂಚ್ ಕರ್ವನ್ನು ಖಂಡಿತ ಯೂಸ್ ಮಾಡಿ. ಸ್ಲೀವ್ಸ್ನಲ್ಲಿ ಕೂಡ ತುಂಬ ಜನರಿಗೆ front sleeves shape, back sleeves shape ಕೊಡೋಕ್ಕೆ ತೊಂದರೆ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಒಂದು ಸ್ಲೀವ್ಸ್ ಅದ ಡ್ರಾಫ್ಟಿಂಗನ್ನು ಮಾಡಿದ್ದೀನಿ. ಇಲ್ಲಿ ಕೂಡ ನೀವು ಫ್ರೆಂಚ್ ಕರ್ವನ್ನು ಬಳಸಿ ತುಂಬ ಈಸಿಯಾಗಿ ಸ್ಲೀವ್ಸ್ ಅದ ಶೇಪನ್ನು ಡ್ರಾ ಮಾಡ್ಬೋದು. ಅದು ಹೇಗೆ ಅಂದರೆ ನೋಡಿ, ಫಸ್ಟ್ ಆಫ್ ಆಲ್ ನೀವು ಫ್ರೆಂಚ್ ಕರ್ವನ್ನು ಈ ರೀತಿ ಇಟ್ಟು ಚಾಕ್ ತಗೊಂಡು ಇಲ್ಲಿವರೆಗೆ ಹಾಫ್ವರೆಗೆ ಫಸ್ಟ್ ಆಫ್ ಆಲ್ ನೀವು ಡ್ರಾ ಮಾಡಬೇಕು. ಆಮೇಲೆ ಸಿಂಪ್ಲಿ ಈ ಫ್ರೆಂಚ್ ಕರ್ವನ್ನು ಈ ರೀತಿ ಆ ಕಡೆ ಸರಿಸಿದ್ರೆ ಆಮೇಲೆ ಇದು ಎಜ್ವರೆಗೆ ಈ ಕಡೆದಿಂದ ನೋಡಿ ಈ ರೀತಿ.
ಇಲ್ಲಿಂದ ಹಾಫ್ ಪಾರ್ಟ್ ನೀವು ಕವರ್ ಮಾಡಿದರೆ ಈ ರೀತಿ ಕೂಡ ನೀವು ಫ್ರೆಂಚ್ ಕರ್ವನ್ನು ಬಳಸಿ ಸ್ಲೀವ್ಸದ ಶೇಪನ್ನು ತುಂಬ ಚೆನ್ನಾಗಿ ಕೊಡ್ಬೋದು. ಸೊ ಎಷ್ಟು ಉಪಯೋಗ ಇದೆ ನೋಡಿ ಈ french curve. ನಿಮ್ಮ ಹತ್ರ ಇಲ್ಲ ಅಂದರೆ ಖಂಡಿತ ಒಂದು ಫ್ರೆಂಚ್ ಕರ್ವನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಟೈಲರಿಂಗ್ನಲ್ಲಿ ನಮಗೆ french curve ತುಂಬ ಉಪಯೋಗ ಆಗುತ್ತೆ. ಇದೇ ರೀತಿ ನಿಮಗೆ ಇನ್ನೂ ಡೀಟೇಲ್ ಆಗಿ ಬ್ಲೌಸಸ್ ಎಲ್ಲ ಕಲಿಬೇಕು ಅಂದರೆ ನಮ್ಮ ಬ್ಲೌಸ್ ಮಾಸ್ಟ್ರಿ ಕ್ಲಾಸ್ ಶುರು ಇದೆ ಇವಾಗ. ಅದಕ್ಕಾಗಿ ನೀವು ನಮ್ಮ Shridevi Online Classes mobile ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು, ಅಥವಾ ಹೆಚ್ಚಿನ ಮಾಹಿತಿ ಪಡೆಯೋಕ್ಕೆ ಸ್ಕ್ರೀನ್ ಮೇಲೆ ನಾನು ಒಂದು ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ಕೂಡ ನೀವು WhatsApp ಮಾಡಬಹುದು. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್ ಬಾಯ್.